Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ 2024 March 19ರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಿಗ್ಗೆ 9 ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು 2024 ಹಾಗೂ 2023ರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ನನ್ನು ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಇತ್ತೀಚೆಗೆ somalia ಕಡಲ್ಗಳ್ಳರನ್ನ ಬಂಧಿಸೋಕೆ ಭಾರತದ ಯಾವ ನೌಕೆ ಕಾರ್ಯಾಚರಣೆ ನಡೆಸಿದೆ ಅಂತ ಪ್ರಶ್ನೆ. ಆಯ್ಕೆಗಳು INS Kolkata, INS Subhadra, A ಮತ್ತು ಬಿ ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ರೀಸೆಂಟ್ ಆಗಿ ಕೆಂಪು ಸಮುದ್ರದ ಪ್ರದೇಶದಲ್ಲಿ ಸರಕು ಸಾಗಾಣಿಕೆ ಹಡಗಿನ ಮೇಲೆ ಈ somalia ಕಡಲ್ಗಳ್ಳರು ದಾಳಿ ಮಾಡ್ತಾರೆ. ದಾಳಿ ಮಾಡಿ ಸುಮಾರು 17 ಮಂದಿ ಸಿಬ್ಬಂದಿಯನ್ನ ಒತ್ತೆಯಾಳುಗಳಾಗಿ ತಮ್ಮ ರುಯೇನ್ ಹಡಗಿನಲ್ಲಿ ಇರಿಸಿಕೊಂಡಿರ್ತಾರೆ. ಅವಾಗ ಭಾರತದ ನೌಕಾಪಡೆಯ ನೌಕೆ INS Kolkata ಮತ್ತು INS Subhadra ಏನ್ ಮಾಡುತ್ತೆ, ಕಾರ್ಯಾಚರಣೆ ಮಾಡುವ ಮೂಲಕ ಈ ಸುಮಾರು 35 ಕಡಲ್ಗಳರನ್ನ ಬಂಧನ ಮಾಡುತ್ತೆ. ಯಾಕೆ ಇವರು ದಾಳಿ ಮಾಡ್ತಾ ಇದ್ದಾರೆ somalia ಕಡಲ್ಗಳ್ಳರು, ಅದನ್ನ ನಾವು ಜಾಗತಿಕವಾಗಿ ಅರ್ಥ ಮಾಡ್ಕೋಬೇಕಾಗತ್ತೆ. ಜಾಗತಿಕ ನಕ್ಷೆಯನ್ನ ನೋಡಿದಾಗ ಭಾರತ ಈ ಒಂದು ಭಾಗದಲ್ಲಿ ಬರುತ್ತೆ, ಇಲ್ಲಿ ನಮಗೆ somalia ಕಂಡು ಬರುತ್ತೆ. somalia ಮುಖ್ಯವಾಗಿ ಎರಡು ದೇಶಗಳ ಜೊತೆ ಗಡಿಯನ್ನ ಹಂಚಿಕೊಳ್ಳುತ್ತೆ. ನಿಮ್ಮ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಯಾವ ಯಾವ ದೇಶಗಳ ಜೊತೆ ಗಡಿಯನ್ನ ಹಂಚಿಕೊಳ್ಳುತ್ತೆ ಅಂತ. ಮುಖ್ಯವಾಗಿ ಎರಡು ದೇಶಗಳು, ಒಂದು ಇಥಿಯೋಪಿಯಾ ಹಾಗೆ ಎರಡನೇದಾಗಿ ಕೀನ್ಯಾ. ಇಥಿಯೋಪಿಯಾ ಮತ್ತು ಕೀನ್ಯಾ ಜೊತೆ ಗಡಿಯನ್ನ ಹಂಚಿಕೊಳ್ಳುತ್ತೆ. ಇನ್ನೊಂದು ಬಹಳ ಇಂಪಾರ್ಟೆಂಟ್ ಏನು ಅಂತಂದ್ರೆ ಗಲ್ಫ್ ಆಫ್ ಏಡೆನ್, ಏಡೆನ್ ಕೊಲ್ಲಿ. ಇಲ್ಲಿ ಈ ಭಾಗದಲ್ಲಿ ಏಡೆನ್ ಕೊಲ್ಲಿ ಬರುತ್ತೆ. ಈ ಏಡೆನ್ ಕೊಲ್ಲಿಯ ಮೂಲಕ ಕೆಂಪು ಸಮುದ್ರವನ್ನ ಬಳಸಿಕೊಂಡು ವಾಣಿಜ್ಯ ಹಡಗುಗಳು ಸಾಗಾಣಿಕೆ ಮಾಡುತ್ತೆ. ಈ ಕೆಂಪು ಸಮುದ್ರವನ್ನ ಯಾವ ಯಾವ ಹಡಗುಗಳು ಬಳಸ್ಕೋತಾ ಇದೆ, ಮುಖ್ಯವಾಗಿ ವಾಣಿಜ್ಯ ಹಡಗುಗಳ ಮೇಲೆ ಈ somalia ಕಡಲ್ಗಳ್ಳರು ದಾಳಿ ಮಾಡ್ತಾ ಇದ್ದಾರೆ. ಯಾಕೆ ದಾಳಿ ಮಾಡ್ತಾ ಇದ್ದಾರೆ, ಅದು ಬಹಳ ಇಂಪಾರ್ಟೆಂಟ್ ಆಗುತ್ತೆ ಆ ಒಂದು ಪ್ರಶ್ನೆ. ಯಾವಾಗ ಇಸ್ರೇಲ್ ಮತ್ತು ಹಮಾಸ್ ಯುದ್ಧ ಸ್ಟಾರ್ಟ್ ಆಯ್ತು, ಇಸ್ರೇಲ್ ಮತ್ತು ಪ್ಯಾಲೆಸ್ಟೈನ್ ಯುದ್ಧ ಯಾವಾಗ ಸ್ಟಾರ್ಟ್ ಆಯ್ತು, ಇಸ್ರೇಲ್ಗೆ ಸಪೋರ್ಟ್ ಮಾಡುವಂತಹ ದೇಶಗಳ ಒಂದು ವಾಣಿಜ್ಯ ಹಡಗುಗಳನ್ನ ಗುರಿಯಾಗಿಸಿಕೊಂಡು ದಾಳಿ ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಮುಖ್ಯವಾಗಿ ಯೆಮೆನ್ ಕೂಡ ಇದರಲ್ಲಿ ಇನ್ವಾಲ್ವ್ ಆಗುತ್ತೆ. ಯೆಮೆನ್ ಈ ಭಾಗದಲ್ಲಿ ಬರುತ್ತೆ. ಈ ಯೆಮೆನ್ ನಲ್ಲಿರುವಂತಹ ಹೌತಿ ಬಂಡುಕೋರರ ಗುಂಪೇನಿದೆ, ಅವರು ಕೂಡ ಈ ವಾಣಿಜ್ಯ ಹಡಗುಗಳ ಮೇಲೆ ದಾಳಿ ಮಾಡ್ತಾ ಇದ್ದಾರೆ. ಇಷ್ಟು ಕಾನ್ಸೆಪ್ಟ್ ನಮಗೆ ಗೊತ್ತಿರಬೇಕು. ಇನ್ನೊಂದು ಪಾಯಿಂಟ್ ಇಂಪಾರ್ಟೆಂಟ್ ಆಗುತ್ತೆ, ಏನು ಅಂತಂದ್ರೆ ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ, ಹೌತಿ ಬಂಡುಕೋರರ ಗುಂಪು ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಯಾವ ದೇಶಕ್ಕೆ ಸಂಬಂಧಿಸಿದೆ ಅಂತ ಕೇಳ್ತಾರೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಯೆಮೆನ್ ದೇಶಕ್ಕೆ ಅವರು ಸಂಬಂಧಪಡ್ತಾರೆ. ಇನ್ನು ಕೆಂಪು ಸಮುದ್ರ ಈ ಭಾಗದಲ್ಲಿ ಬರುತ್ತೆ. ಕೆಂಪು ಸಮುದ್ರ ಈ ಭಾಗದಲ್ಲಿ ಬಂದ್ರೆ ಇಲ್ಲಿ ಮೆಡಿಟರೇನಿಯನ್ ಸಮುದ್ರ ಬರುತ್ತೆ. ಈ ಕೆಂಪು ಸಮುದ್ರವನ್ನ ಮತ್ತು ಮೆಡಿಟರೇನಿಯನ್ ಸಮುದ್ರವನ್ನ ಯಾವ ಒಂದು ಪ್ಲೇಸ್ ಕನೆಕ್ಟ್ ಮಾಡುತ್ತೆ, ಯಾವ ಕ್ಯಾನಲ್ ಕನೆಕ್ಟ್ ಮಾಡುತ್ತೆ ಅಂತ ಕೇಳ್ತಾರೆ. ಸುವೇಜ್ ಕಾಲುವೆ ಕನೆಕ್ಟ್ ಮಾಡುತ್ತೆ. ಸುವೇಜ್ ಕಾಲುವೆ ಯಾವ ಎರಡು ಸಮುದ್ರಗಳನ್ನ ಜೋಡಿಸುತ್ತೆ ಅಂತ ನಿಮ್ಮ ಎಕ್ಸಾಮ್ನಲ್ಲಿ ಕೇಳಿದ್ದಾರೆ ಪ್ರೀವಿಯಸ್ ಒಂದು ಎಕ್ಸಾಮ್ಸ್ಗಳಲ್ಲಿ. ಹಾಗಾಗಿ ನೆನಪಿನಲ್ಲಿ ಇಟ್ಕೋಬೇಕು, ಮೆಡಿಟರೇನಿಯನ್ ಸಮುದ್ರ ಮತ್ತು ಕೆಂಪು ಸಮುದ್ರವನ್ನ ಕನೆಕ್ಟ್ ಮಾಡುತ್ತೆ. ಮುಂದಿನ ಪ್ರಶ್ನೆ, ಚುನಾವಣಾ ಅವಧಿಯಲ್ಲಿ ಅಭ್ಯರ್ಥಿಗಳಿಗೆ ನಾಮನಿರ್ದೇಶನ ಮತ್ತು ಅನುಮತಿ ಪ್ರಕ್ರಿಯೆಗೆ ಸಹಾಯವನ್ನ ಮಾಡಲು ಚುನಾವಣಾ ಆಯೋಗ ಯಾವ ತಂತ್ರಾಂಶವನ್ನ ಅಭಿವೃದ್ಧಿಪಡಿಸಿದೆ ಅಂತ ಪ್ರಶ್ನೆ. ಆಯ್ಕೆಗಳು KYC, Suvidha Lok 2024, Prajasevak 2024. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ರೀಸೆಂಟ್ ಆಗಿ ಚುನಾವಣಾ ಆಯೋಗ ಪ್ರಮುಖವಾಗಿ 5 ತಂತ್ರಾಂಶಗಳನ್ನ ಅಭಿವೃದ್ಧಿಪಡಿಸುತ್ತೆ. ಯಾವ ಯಾವ ತಂತ್ರಾಂಶಗಳು? ಮುಖ್ಯವಾಗಿ ವೋಟರ್ ಹೆಲ್ಪ್ ಲೈನ್, ಹಾಗೆ ಸಿವಿಜಿಲ್ ಆಪ್, Saksham app, KYC app ಮತ್ತು ಸುವಿಧಾ ಆಪ್. ಈ ಒಂದು 5 ಆಪ್ಗಳ ಮೇಲೆ ನಿಮ್ಮ ಎಕ್ಸಾಮ್ನಲ್ಲಿ ಪ್ರಶ್ನೆಯನ್ನ ಕೇಳ್ತಾರೆ. ಮೊದಲನೇದಾಗಿ ವೋಟರ್ ಹೆಲ್ಪ್ ಲೈನ್ ಏನು ಇದರ ಕಾರ್ಯ ಅಂತಂದ್ರೆ, ತಮ್ಮ ವಿಳಾಸವನ್ನ ಬದಲಾವಣೆ ಮಾಡ್ಕೊಳ್ಳೋಕೆ ಅವಕಾಶ ಇರುತ್ತೆ, ತಿದ್ದುಪಡಿಯನ್ನ ಮಾಡ್ಕೊಳ್ಳೋಕೆ ಈ ಒಂದು ಆಪ್ ಮುಖಾಂತರ ಅವಕಾಶ ಇರುತ್ತೆ. ಹಾಗೆ ಎರಡನೇದಾಗಿ ಸಿವಿಜಿಲ್ ಆಪ್. ಈ ಸಿವಿಜಿಲ್ ಆಪ್ ಮುಖಾಂತರ ತಾವು ದೂರುಗಳನ್ನ ನೀಡಬಹುದು, ದೂರುಗಳನ್ನ ಸಲ್ಲಿಸಬಹುದು. ಹಾಗೆ ಮೂರನೇದಾಗಿ ಸಕ್ಷಮ್ ಆಪ್. ಈ ಸಕ್ಷಮ್ ಆಪ್ ಇರೋದು ವಿಶೇಷ ಚೇತನರಿಗಾಗಿ. ಅವರು ವೋಟಿಂಗ್ ಹೋಗುವಾಗ, ಮತದಾನಕ್ಕೆ ಹೋಗುವಾಗ ವಾಹನ ಸೌಲಭ್ಯವನ್ನ ಈ ಒಂದು ಆಪ್ ಮುಖಾಂತರ ಪಡ್ಕೋಬಹುದು. ಇನ್ನು ನಾಲ್ಕನೇದಾಗಿ KYC app. KYC ಅಂದ್ರೆ now your candidate ಅಂತ ಇದರ ಫುಲ್ ಫಾರ್ಮ್ ಆಗುತ್ತೆ. ಅಂದ್ರೆ ಎಲೆಕ್ಷನ್ಗೆ ಯಾರು ನಿಂತಿದ್ದಾರೆ ಆ ಒಂದು ಕ್ಯಾಂಡಿಡೇಟ್ನ ಮಾಹಿತಿ ಈ ಒಂದು ಆಪ್ ಮುಖಾಂತರ ಪಡ್ಕೋಬಹುದು. ಇನ್ನು ಸುವಿಧಾ ಆಪ್. ಈ ಸುವಿಧಾ ಆಪ್ ಮುಖಾಂತರ ಚುನಾವಣೆಗೆ ಸ್ಪರ್ಧಿಸುವಂತಹ ಅಭ್ಯರ್ಥಿಗಳಿಗೆ ನಾಮನಿರ್ದೇಶನ ಇರಬಹುದು, ಅನುಮತಿ ಪ್ರಕ್ರಿಯೆಗೆ ನೆರವಾಗೋಕೆ ಈ ಸುವಿಧಾ ಆಪ್ ಅನ್ನ ಡೆವಲಪ್ಮೆಂಟ್ ಮಾಡಿರ್ತಾರೆ. ಸೊ ಯಾವ ಆಪ್ ಏನ್ ಕೆಲಸ ಮಾಡುತ್ತೆ ಅದು ಬಹಳ ತಮಗೆ exam point of view important ಆಗುತ್ತೆ.
ಮುಂದಿನ ಪ್ರಶ್ನೆ, ಭಾರತದ ಮೊದಲ ಮುಖ್ಯ ಚುನಾವಣಾ ಆಯುಕ್ತರು ಯಾರಾಗಿದ್ದರು ಅಂತ ಪ್ರಶ್ನೆ. ಆಯ್ಕೆಗಳು ಸುಕುಮಾರ್ ಸೇನ್, ಕಲ್ಯಾಣ್ ಸುಂದರ್ರಾಮನ್, SP Sen Verma, Nagendra Singh. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಸುಕುಮಾರ್ ಸೇನ್ ಏನಿದ್ದಾರೆ ಅವರು ಭಾರತದ ಮುಖ್ಯ ಚುನಾವಣಾ ಆಯುಕ್ತರಾಗಿದ್ರು. ಭಾರತದ ಮೊದಲ ಮುಖ್ಯ ಚುನಾವಣಾ ಆಯುಕ್ತರು ಆಗಿದ್ರು. ಯಾವಾಗ ಅಂತಂದ್ರೆ 1950ರಲ್ಲಿ ಅವರು ಅಪಾಯಿಂಟ್ ಆಗ್ತಾರೆ. ಸುಮಾರು 1958ರ ಅವಧಿಯವರೆಗೆ ಇರ್ತಾರೆ ಸುಕುಮಾರ್ ಸೇನ್. ಇನ್ನು ಭಾರತದ ಎರಡನೇ ಮುಖ್ಯ ಚುನಾವಣಾ ಆಯುಕ್ತರು ಯಾರಾಗಿದ್ರು ಅಂದ್ರೆ ಕಲ್ಯಾಣ್ ಸುಂದರಂ, ಮೂರನೇದಾಗಿ SP Sen Verma. ಇನ್ನೊಂದು ಪಾಯಿಂಟ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ನಿಮ್ಮ ಎಕ್ಸಾಮ್ ಅಲ್ಲಿ ಕೇಳ್ತಾರೆ, ಭಾರತದ ಮೊದಲ ಮಹಿಳಾ ಮುಖ್ಯ ಚುನಾವಣಾ ಆಯುಕ್ತೆ ಯಾರು ಅಂತ. ಅವರು VS Ramadevi. ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಸ್ಟಾರ್ ಮಾರ್ಕ್ ಹಾಕೊಳ್ಳಿ. ಇನ್ನು ಇತ್ತೀಚೆಗೆ ಇವಾಗ ಇರುವಂತಹ ಭಾರತದ ಮುಖ್ಯ ಚುನಾವಣಾ ಆಯುಕ್ತರು ಯಾರು ಅಂತಂದ್ರೆ ರಾಜೀವ್ ಕುಮಾರ್. ರಾಜೀವ್ ಕುಮಾರ್ ಪ್ರೆಸೆಂಟ್ ಮುಖ್ಯ ಚುನಾವಣಾ ಆಯುಕ್ತರಿದ್ದಾರೆ. ಮುಂದಿನ ಪ್ರಶ್ನೆ, ಗ್ರಾಹಕ ವ್ಯಾಜ್ಯ ಪ್ರಕರಣಗಳ ವಿಚಾರಣಾ ಸ್ಥಿತಿಗತಿ ಮತ್ತು ಸಾರ್ವಜನಿಕರಲ್ಲಿ ಅರಿವು ಮೂಡಿಸೋಕೆ ಇತ್ತೀಚೆಗೆ ಯಾವ ಪೋರ್ಟಲ್ ಅನ್ನ ಆರಂಭಿಸಲಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಪಂಚಮಿತ್ರ ಪೋರ್ಟಲ್, ಇ ವ್ಯಾಜ್ಯ ಪೋರ್ಟಲ್, ಇ ಜಾಗೃತಿ ಪೋರ್ಟಲ್, ಇ ಗ್ರಾಹಕ್ ಪೋರ್ಟಲ್. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ರೀಸೆಂಟ್ ಆಗಿ ಗ್ರಾಹಕ ವ್ಯಾಜ್ಯ ಪ್ರಕರಣಗಳ ವಿಚಾರಣಾ ಸ್ಥಿತಿಗತಿ ಮತ್ತು ಸಾರ್ವಜನಿಕರಲ್ಲಿ ಅರಿವನ್ನ ಮೂಡಿಸೋಕೆ ಈ ಜಾಗೃತಿ ಪೋರ್ಟಲ್ ಅನ್ನ ಆರಂಭ ಮಾಡಲಾಗಿರುತ್ತೆ. ಮತ್ತು ರೀಸೆಂಟ್ ಆಗಿ ಇನ್ನೊಂದು ಪೋರ್ಟಲ್ ಸುದ್ದಿಯಲ್ಲಿದೆ, ಯಾವುದು ಅಂತಂದ್ರೆ ಪಂಚಮಿತ್ರ ಪೋರ್ಟಲ್. ಈ ಪಂಚಮಿತ್ರ ಪೋರ್ಟಲ್ನ ಉದ್ದೇಶ ಏನು ಅಂತಂದ್ರೆ ಮುಖ್ಯವಾಗಿ ಗ್ರಾಮೀಣ ಪ್ರದೇಶಗಳನ್ನ ಡಿಜಿಟಲೈಸೇಷನ್ ಮಾಡೋದು, ಡಿಜಿಟಲೀಕರಣ ಮಾಡೋದು ಈ ಪಂಚಮಿತ್ರ ಪೋರ್ಟಲ್ನ ಉದ್ದೇಶ ಆಗುತ್ತೆ. ಈ ಪೋರ್ಟಲ್ಗಳ ಮುಖಾಂತರ ಸುಮಾರು 89 ಸೇವೆಗಳನ್ನ ಒದಗಿಸೋಕೆ ಸರ್ಕಾರ ನಿರ್ಧಾರ ಮಾಡಿರುತ್ತೆ. ಮುಖ್ಯ ಉದ್ದೇಶ ಏನು, ಅದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಕರ್ನಾಟಕದ ಒಂದು ಸ್ಕೀಮ್ ಅಥವಾ ಪೋರ್ಟಲ್ ಆಗುತ್ತೆ ಪಂಚಮಿತ್ರ ಪೋರ್ಟಲ್, ಕರ್ನಾಟಕಕ್ಕೆ ಸಂಬಂಧಪಡುತ್ತೆ. ಸುಮಾರು 89 ಸೇವೆಗಳನ್ನ ಈ ಪೋರ್ಟಲ್ ಮುಖಾಂತರ ಒದಗಿಸೋಕೆ ಮತ್ತು ಪಂಚಮಿತ್ರ ಚಾರ್ಟ್ ಬೋಟ್ ಅನ್ನ ಕೂಡ ಆರಂಭ ಮಾಡ್ತಾರೆ. ಮತ್ತು ಯಾವ ಯಾವ ಸೇವೆಗಳನ್ನ ಒದಗಿಸ್ತಾರೆ, ಮುಖ್ಯವಾಗಿ ಕಂದಾಯ ಸೇವೆಗಳಿರ್ಬೋದು, ರೆವಿನ್ಯೂ ಡಿಪಾರ್ಟ್ಮೆಂಟ್ನ ಸೇವೆಗಳೇನು ಬರುತ್ತೆ, ಗ್ರಾಮ ಪಂಚಾಯತ್ ರಿಲೇಟೆಡ್ ಸೇವೆಗಳೇನು ಬರುತ್ತೆ, ಆ ಸೇವೆಗಳನ್ನ ಈ 89 ಸೇವೆಗಳಲ್ಲಿ ಇನ್ಕ್ಲೂಡ್ ಮಾಡ್ತಾರೆ. ಹಾಗಾಗಿ ಪಂಚಮಿತ್ರ ಪೋರ್ಟಲ್ನ ಉದ್ದೇಶ ಏನು ಅಂತಂದ್ರೆ ಗ್ರಾಮೀಣ ಪ್ರದೇಶಗಳನ್ನ ಡಿಜಿಟಲೀಕರಣ, ಡಿಜಿಟಲೈಸೇಷನ್ ಮಾಡೋದು ಇದರ ಉದ್ದೇಶ ಆಗುತ್ತೆ. ಮುಂದಿನ ಪ್ರಶ್ನೆ, ಚೀನಾ ದೇಶ ಭಾರತದ ಎಷ್ಟು ರಾಜ್ಯಗಳ ಜೊತೆ ಗಡಿಯನ್ನ ಹಂಚಿಕೊಂಡಿದೆ ಅಂತ ಪ್ರಶ್ನೆ. ಆಯ್ಕೆಗಳು 2 ರಾಜ್ಯ, 3 ರಾಜ್ಯ, 4 ರಾಜ್ಯ, 5 ರಾಜ್ಯ.
ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ಚೀನಾ ಭಾರತದ 4 ರಾಜ್ಯಗಳ ಜೊತೆ ಗಡಿಯನ್ನ ಹಂಚಿಕೊಳ್ಳುತ್ತೆ. ಚೀನಾ ಇತ್ತೀಚೆಗೆ ಒಂದು ಖ್ಯಾತಿ ತೆಗೆದಿದೆ. ಏನಪ್ಪಾ ಅಂತಂದ್ರೆ ಅರುಣಾಚಲ ಪ್ರದೇಶ ಚೀನಾಗೆ ಸೇರಿದೆ ಅಂತ ಹೇಳಿ ಹೇಳ್ತಾ ಇದೆ. ಅರುಣಾಚಲ ಪ್ರದೇಶಕ್ಕೆ ಚೀನಾ ಕ್ಸಿಜಾಂಗ್ ಅಂತ ಕರೆಯುತ್ತೆ, ಕ್ಸಿಜಾಂಗ್ ಅಂತ ಹೇಳಿ ಕರೆಯುತ್ತೆ. ಸೊ ಅರುಣಾಚಲ ಪ್ರದೇಶ ಏನಿದೆ ಅದು ಚೀನಾದ ಭಾಗ. ಭಾರತ ಅರುಣಾಚಲ ಪ್ರದೇಶವನ್ನ ಅತಿಕ್ರಮ ಮಾಡ್ಕೊಂಡಿದೆ, ಅಕ್ರಮ ಮಾಡ್ಕೊಂಡಿದೆ ಅಂತ ಹೇಳಿ ಹೇಳ್ತಾ ಇದೆ, ಅತಿಕ್ರಮಣ ಮಾಡ್ಕೊಂಡಿದೆ ಅಂತ ಹೇಳಿ. ಹಾಗಾಗಿ ಈ ಒಂದು ಪಾಯಿಂಟ್ ತುಂಬಾ ಸುದ್ದಿಯಲ್ಲಿದೆ. ನಾವು ನಕ್ಷೆಯನ್ನ ನೋಡಿದಾಗ, ಭಾರತದ ನಕ್ಷೆಯನ್ನ ನೋಡಿದಾಗ ಚೀನಾ ಮುಖ್ಯವಾಗಿ 4 ರಾಜ್ಯಗಳ ಜೊತೆ ಗಡಿಯನ್ನ ಹಂಚಿಕೊಳ್ಳುತ್ತೆ ಮತ್ತು ಒಂದು ಕೇಂದ್ರಾಡಳಿತ ಪ್ರದೇಶದ ಜೊತೆ ಗಡಿಯನ್ನ ಹಂಚಿಕೊಳ್ಳುತ್ತೆ. ಒಂದು ಕೇಂದ್ರಾಡಳಿತ ಪ್ರದೇಶ ಯಾವುದು ಅಂದ್ರೆ ಲಡಾಖ್. ಲಡಾಖ್ ಜೊತೆ ಗಡಿಯನ್ನು ಹಂಚಿಕೊಳ್ಳುತ್ತೆ. ಅದರ ನಂತರ ಕೆಳಗಡೆ ರಾಜ್ಯ, ಒಂದನೇ ರಾಜ್ಯ ಹಿಮಾಚಲ ಪ್ರದೇಶ, ಎರಡನೇದಾಗಿ ಉತ್ತರಾಖಂಡ್, ಮೂರನೇದಾಗಿ ಸಿಕ್ಕಿಂ, ಹಾಗೆ ನಾಲ್ಕನೇದಾಗಿ ಅರುಣಾಚಲ ಪ್ರದೇಶ. ಸೊ 4 ರಾಜ್ಯಗಳ ಜೊತೆ ಗಡಿಯನ್ನ ಹಂಚಿಕೊಳ್ಳುತ್ತೆ ಮತ್ತು ಒಂದು ಕೇಂದ್ರಾಡಳಿತ ಪ್ರದೇಶದ ಜೊತೆ ಗಡಿಯನ್ನ ಹಂಚಿಕೊಳ್ಳುತ್ತೆ. ಮತ್ತು ಭಾರತ ಮತ್ತು ಚೀನಾದ ನಡುವಿನ ಗಡಿ ರೇಖೆಯ ಹೆಸರೇನು ಅಂತಂದ್ರೆ ಮ್ಯಾಕ್ ಮೋಹನ್ ರೇಖೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಹಳೆಯ ಎಕ್ಸಾಮ್ಸ್ಗಳಲ್ಲಿ ಕೇಳಿದ್ದಾರೆ. ಮ್ಯಾಕ್ ಮೋಹನ್ ರೇಖೆ ಅನ್ನೋದು ಭಾರತ ಮತ್ತು ಚೀನಾದ ನಡುವಿನ ಗಡಿ ರೇಖೆಯ ಹೆಸರಾಗುತ್ತೆ. ಅದೇ ರೀತಿ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಗಡಿ ರೇಖೆ ಹೆಸರೇನು ಅಂತಂದ್ರೆ ಅದು ರ್ಯಾಡ್ಕ್ಲಿಫ್ ರೇಖೆ, ರ್ಯಾಡ್ಕ್ಲಿಫ್ ಲೈನ್ ಅಂತ ಕರಿತೀವಿ. ಎರಡೂ ಪಾಯಿಂಟ್ಗಳನ್ನ ನೆನ್ಪಿಟ್ಕೋಬೇಕು. ಭಾರತ ಮತ್ತು ಚೀನಾದ ನಡುವಿನ ರೇಖೆ ಯಾವುದು? ಮ್ಯಾಕ್ ಮೋಹನ್ ರೇಖೆ. ಭಾರತ ಮತ್ತು ಪಾಕಿಸ್ತಾನದ ನಡುವಿನ ರೇಖೆ ಯಾವುದು? ರ್ಯಾಡ್ಕ್ಲಿಫ್ ರೇಖೆ. ಸೊ ಇವಿಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಶನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ join to learn ಯೂಟ್ಯೂಬ್ನಲ್ಲೇ ಜಾಯಿನ್ ಬಟನ್ ಅಂತ ಕೂಡ ಅವೈಲೇಬಲ್ ಇದೆ, ಸಬ್ಸ್ಕ್ರೈಬ್ ಬಟನ್ನ ಪಕ್ಕದಲ್ಲಿ, ಅಲ್ಲೂ ಕೂಡ ತಾವು ಜಾಯಿನ್ ಆಗ್ಬೋದು. Monthly current affairs ನ ಒಂದು ಕಾಂಪಿಲೇಷನ್, Monthly current affairs ನ ಕ್ಲಾಸ್ ಅವೈಲೇಬಲ್ ಇರುತ್ತೆ. ಅದರ ಜೊತೆಗೆ KAS ಮುಖ್ಯ ಪರೀಕ್ಷೆಯ ಪ್ರಶ್ನೋತ್ತರ ಚರ್ಚಾ ಮೇಳ ಕೂಡ ಅವೈಲೇಬಲ್ ಇರುತ್ತೆ. Old question paper discussion. KAS ಮುಖ್ಯ ಪರೀಕ್ಷೆಯ ಚರ್ಚಾ ಮೇಳಕ್ಕೆ ಜಾಯಿನ್ ಆಗುವಂತಹ ವಿದ್ಯಾರ್ಥಿಗಳಿಗೆ ಪ್ರಚಲಿತ ಘಟನೆಗಳ ಚರ್ಚಾ ಮೇಳ ಉಚಿತವಾಗಿ ಲಭ್ಯವಿರುತ್ತೆ. ಮತ್ತು join to learn official app ಕೂಡ ಅವೈಲೇಬಲ್ ಇದೆ. ನಮ್ಮ ಆ್ಯಪ್ನಲ್ಲಿ KAS mains course, ಹಾಗೆ ಗ್ರಾಮ ಆಡಳಿತ ಅಧಿಕಾರಿಯ ಕೋರ್ಸ್ ಮತ್ತು 402 PSIನ ಕೋರ್ಸಸ್ಗಳು ಅವೈಲೇಬಲ್ ಇರುತ್ತೆ. ನೀವು ಮುಂದಿನ ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಾ ಇದ್ರೆ ಒಂದು ಸಲ ಆ್ಯಪನ್ನು ಚೆಕ್ ಮಾಡ್ಕೊಳ್ಳಿ. ನೀವು ಮನೆಯಲ್ಲಿ ಕೂತ್ಕೊಂಡೇ ನಿಮ್ಮ ಎಕ್ಸಾಮ್ಸ್ಗೆ join to learn ಆ್ಯಪ್ ಮೂಲಕ ಪ್ರಿಪ್ರೇಷನ್ ಮಾಡ್ಬೋದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.